ಎಷ್ಟು ಎಕರೆ ಐತೆ ಇದು?
10 ಎಕರೆ ರೀ ಒಟ್ಟು.
10.
ಹ್ಞೂ ರೀ, 10 ಎಕರೆ ಒಳಗೆ ರೀ ಒಂದು ಅಗಿ ಮಾವು ರೀ, ಒಂದು ಅಗಿ ಶ್ರೀಗಂಧ ಸರ್.
ಹ್ಞೂ. ಇವು ವಾಲಿ ಇದು ಆಗ್ಬೇಕಲ್ಲ.
ಅವು ಕಟಿಂಗ್ ಮಾಡಬಾರ್ದು ಅಂತಾರೆ ರೀ ಶ್ರೀಗಂಧ ರೀ.
ಮಾಡಬಾರ್ದಪ್ಪ, ಬಾಡಿ ಹೆಂಗೆ ದಪ್ಪ ಆಗೋದು?
ಕಟಿಂಗ್ ಮಾಡಿದ್ರೆ ಅದು ಇದು ಫೇಲ್ ಆಕತ್ತಂತಾರೆ ರೀ. ಹಿಂಗಾಗಿ ಅದನ್ನು ಕಟಿಂಗ್ ಮಾಡೋದು, ಅದನ್ನು ಮೊದ್ಲು ಕಟಿಂಗ್ ಮಾಡೋದು. ಇಲ್ಲಿ ಐತೆ ನೋಡಿರಿ.
ಹಾಂ ಹಾಂ,
ಇದು ಇದು ಬಡ್ಡಿ ಈಗ ಮ್ಯಾಗ ಬಂದು ಮ್ಯಾಗ ಹೋಕತ್ರಿ. ಇದು ಬಡ್ಡಿ ಸೀದಾ ಬರ್ತದೆ.
ಇದನ್ನ ಕಟ್ ಮಾಡಬಾರ್ದು ಕೊಂಬಿ.
ಹ್ಞೂ ರೀ, ಮ್ಯಾಗ ಹೋಗ್ತಾವೆ.
ಒಂದೊಂದು ಹಣ್ಣು 200 ಗ್ರಾಮ್ಗಿಂತ ಹೆಚ್ಚಿಗಿದ್ರೆ
ಹ್ಞೂ ರೀ.
ಎಕ್ಸ್ಪೋರ್ಟ್ ಮಾಡೋಕೆ ಬರಲ್ಲ. ಅದಕ್ಕಿಂತ ಕಡಿಮೆ ಇದ್ರೆ ತೊಗೊಳಂಗಿಲ್ಲ ಅಂತ.
ಎಲ್ಲಿಗೆ ರೀ?
200 ಗ್ರಾಮಕ್ಕಿಂತ ಹೆಚ್ಚಿಗಿದ್ರೆ ಅವನ್ನ ಎಕ್ಸ್ಪೋರ್ಟ್ ಬೇರೆ ಕಡೆ ದೇಶಕ್ಕೆ ಕಳ್ಸಂಗಿಲ್ಲ.
ಹ್ಞೂ ರೀ. ಬೇರೆ ದೇಶಕ್ಕೆ.
ಅದಕ್ಕಿಂತ ಕಡಿಮೆ ಇರಬಾರ್ದು. ಒಂದೊಂದು ಅದಾವು, ಒಂದೊಂದು ಭಾರಿ ದೊಡ್ಡ ಆಗ್ಯಾವು.
ಅಂದ್ರೆ ಒಂದು ಇದ್ರೊಳಗೆ ರೀ ಏನು ದೊಡ್ಡ ಒಂದೇ ಬಂದಿರ್ತದಲ್ಲ ರೀ, ಅವು ದೊಡ್ಡಾಗಿರ್ತಾವೆ ರೀ.
ಹ್ಞೂ, ಇಲ್ಲಿ ದೊಡ್ಡದೈತೆ ನೋಗ.
ಇಲ್ಲಿ ಐತಲ್ಲ ರೀ, ಇದ್ರೊಳಗೆ ಇಷ್ಟು ಮಗ್ಲಿನೂ ಇಷ್ಟು ಉದುರೈತೆ ರೀ.
ಹ್ಞೂ, ಇದು ದೊಡ್ಡದೈತಿ.
ಅದು
ಅವು ಒಂದೊಂದು ಸಾಂದ್ ಅದಾವೆ.
ಉದುರೈತೆ ರೀ. ಉದ್ರಿದ್ದು ಏನೈತಿ, ಒಂದೇ ಬಾಯಿ ಏನು ಬಂದಿರ್ತೈತೆ ರೀ, ಅದು ದೊಡ್ಡ ಸೈಜ್.
ಅದು ಆ ಗಿಡ ಬರೀ ದೊಡ್ಡದೈತೆ ನೋಡಿ ನೋಡಿ. ಅದು
ಹೌದು ರೀ.
ಪೂರ ದೊಡ್ಡ ಅದಾವೆ ನಾವು ಪೂರ. ಹ್ಞೂ
ಈಗ ಶ್ರೀಗಂಧಕ್ಕೆ ನೀರು ಬಿಡ್ಬೇಕು ರೀ.
ಹ್ಞೂ
ಈಗ ಮಾವು ಬಂದತ್ತಲ್ಲ ರೀ, ಅದಕ್ಕೆ ಭಾಳ ನೀರು ಬಿಟ್ರೆ ಮಾವು ಕೆಡ್ತತ್ ರೀ ಅದು.
ಹ್ಞೂ. ಮಾವು ಗಿಡಕ್ಕೆ ನೀರು ಬೇಡ, ಇದಕ್ಕೆ ನೀರು ಬೇಕು.
ಅದಕ್ಕೆ ಬೇಕು ರೀ.
<laughs> ಮತ್ತು ಹಿಂಗಿದ್ದಾಗ ಹೆಂಗೆ ಮಾಡೋದು?
ಈಗ ಅದಕ್ಕೆ ಇದನ್ನು ಏನು ಹನಿ ನೀರಾವರಿ ಐತಿ, ಇಲ್ಲೊಂದು ಇದು ಇರ್ತೈತೆ ರೀ ಇದಕ್ಕೊಂದು ರೀ.
ಹ್ಞೂ,
ಅದನ್ನು ಬಂದ್ ಮಾಡಿ ಅದಕ್ಕೆ ಕಟ್ಟ ಬಿಡೋದು, ಹಿಂಗೆ ಮಾಡ್ಬೇಕು ರೀ.
ಅಂದ್ರೆ ಒಂದು ತೂತು ಬಂದ್ ಮಾಡೋದು, ಒಂದು ತೂತು ಚಾಲು ಮಾಡೋದು.
ಹ್ಞೂ ರೀ. ಶ್ರೀಗಂಧ ಇದ್ದಿದ್ದು ಚಲೋ ಮಾಡೋದು ರೀ, ಮಾವು ಇದ್ದಿದ್ದು ಬಂದ್ ಮಾಡ್ಬೇಕು ರೀ.
ಓ, ಅವಕ್ಕೇನು ಕ್ಯಾಪ್ ಇರ್ತೈತೇನು?
ಕ್ಯಾಪ್ ಅದಾವೆ ರೀ ಅವಕ್ಕೆ.
Israel technology, ಹನಿ ನೀರಾವರಿ
ಹ್ಞೂ ರೀ. ಹನಿ ನೀರಾವರಿ.
ಭಾರಿ ಉಪಯೋಗ ಐತೆ. ನೀರು ಪೋಲಾಗೋದು ತಪ್ತತಿ.
ಹಾಂ
ಮತ್ತು ಸಮರ್ಪಕವಾಗಿ ಇದೇನು ಗಿಡದ ಬಡ್ಡಿ ಇರ್ತೇವಲ್ಲ ಕಾಂಡ, ಆ ಕಾಂಡ ಭಾಗಕ್ಕನ ನೀರು ಬರ್ತೈತಿ.
ಹಾಂ ಹಾಂ.
ಉಳಿದ ಬೇರೆ ಕಡೆ ನೀರದು ಪೋಲಾಗಂಗಿಲ್ಲ. ಒಂದನೇದ್ದು ಬೇರೆ ಕಡೆ ಪೋಲಾಗೋದ್ರಿಂದ ಕಳೆ ಜಾಸ್ತಿ ಆಕತಿ, ಕಸ. ಇದು
ರೌಂಡ್ ಒಟ್ಟು ಗಿಡಕ್ಕೆ ಬಡ್ಡ್ಯಾಗ ಅಷ್ಟೇ ನೀರು ಹೋಗತ್ತೆ ರೀ, ಮಗ್ಲು ಹೋಗುದಿಲ್ಲ ರೀ.
ಹಾಂ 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 ಹಾಂ.
ಹಿಂಗಾಗಿ ಮಗ್ಲು ಕಸ ಕಡಿಮೆ ಆಕತ್.
ಅಲ್ಲ ಅಲ್ಲ, ಅದ ನೀ ಬೇರೆ ಕಡೆ ನೀರು ಹೋಗಂಗಿಲ್ಲ ಅಂದ್ರೆ ಬೇರೆ ಕಡೆ ಏನೂ ಬೆಳೆಯಂಗಿಲ್ಲ, ಕಸ ಅದು ಕಡಿಮೆ ಆಗುತ್ತೆ.
ಹಾಂ.
ಅದು ಒಂದು ಚಲೋನ.
ಇದೇನೈತಲ್ಲ ರೀ, ಇದು ಭಾಳ ಉದುರೈತೆ ರೀ.
ಭಾಳ ಐತಿ ಇದು. ಇದೆಲ್ಲ ಕಾಯಿ ಆಗ್ಬೇಕಾಗಿತ್ತು.
ಇದು ಆಗಿತ್ತು ರೀ, ಅದು ಇಟ್ಟಿಟ್ಟು ಇಟ್ಟಿಟ್ಟು ಕಾಯಿ ಆಗಿತ್ತು, ಉದುರೈತೆ ರೀ, ಉದುರಿ ಬಿದ್ದಾವ್ರಿ ಸಣ್ಣ.
ಹಾಂ, ಈ ಸರಿ ಭಾಳಷ್ಟು ಗಿಡಗಳು ನೋಡ್ತೀವಲ್ಲ ಎಲ್ಲ ಕಡೆ, ಭಾಳಷ್ಟು ಗಿಡದಾಗ ಹೂವು ಉದುರೈತಿ. ಹೂವು ಕಾಯಿ ಆಗೋ ಟೈಮ್ಗೆ
ಹೌದು.
ಉದುರ್ಯಾವ. ಏನು ಕ್ಲೈಮೇಟ್ ಮ್ಯಾಗ ಹೋಗತ್ತೋ ಏನೋ ಗೊತ್ತಿಲ್ಲ, ಹಂಗಂತೂ ಆಗೈತಿ.
ಅದು ಉದುರ್ಲಾರಂಗೆ ಒಂದು ಸ್ಪ್ರೇ ಇರ್ತೈತೆ ರೀ, ಅದು ಮಾಡ್ಬೇಕು ರೀ. ಲೇಟಾಗಿ ಮಾಡಿದ ಸಂಬಂಧ ಉದುರ್ಯಾವ ರೀ.
ಹಾಂ ಹಾಂ ಹಾಂ. ಇಲ್ಲ, ಒಂದು ಮಾವಿನ ಹಣ್ಣಿನ ಗುಣಧರ್ಮನ ಹಂಗೆ ಅದು.
ಹಾಂ.
ನೀವು ನೋಡಿರಿ, ಮಗ್ಲ ಮಗ್ಲ ಗಿಡ ಇದ್ದಿದ್ರಾಗನ ಒಂದೊಂದು ಗಿಡದಾಗ ಏನೂ ಇಲ್ಲ, ಒಂದೊಂದು ಗಿಡದಾಗ ಎಲ್ಲ ಐತಿ.
ಹೌದು.
ಸೇಮ್ ಗೊಬ್ಬರ ಕೊಟ್ರಿ, ಸೇಮ್ ನೀರು ಕೊಟ್ರಿ, ಸೇಮ್ ಅಗಿ ಒಂದೇ ಕಡೆನ ತಂದೀರಿ, ಮತ್ತು ಆದರೂ ಹಿಂಗಾಗಿರ್ತದಲ್ಲ. ಅದು ಮಾವಿನ ಹಣ್ಣಿನ ಒಂದು ಗುಣದ. ಮಾವಿನ ಹಣ್ಣು ಅಂತಂದ್ರೆ ಮಂಜು, ಎಲ್ಲ ಹಣ್ಣಿನೊಳಗೂ ಭಾರಿ ಚಲೋ ಹಣ್ಣು. ಅದಕ್ಕೆ ಇದಕ್ಕೆ ಏನಂತಾರೆ, ಹಣ್ಣಿನ ರಾಜ ಅಂತಾರೆ ಮಾವಿನ ಹಣ್ಣು.
ಹೌದು.
ಮಾವಿನ ಹಣ್ಣು ಮಾರ್ಕೆಟಿಗೆ ಬಂತಂದ್ರೆ ಅದರ ಸೊಬಗನ ಬೇರೆ. ಮತ್ತು ನೀ ಬೇಕಾದಂಥ ಜಡ್ಡು ಜಾಪತ್ರೆ ಇದ್ದವ್ರು ಸರಿ ಮಾವಿನ ಹಣ್ಣು ಕೊಟ್ರೆ ಒಲ್ಲೆ ಅನ್ನೋದಿಲ್ಲ.
ಹೌದು.
ನೀ ಬೇರೆ ಹಣ್ಣು ನಾ ತಿನ್ನಂಗಿಲ್ಲ, ನೀ ತಿನ್ನಂಗಿಲ್ಲ ಅಂತಾರೆ. ಆದ್ರೆ ಮಾವಿನ ಹಣ್ಣಿಗೆ ಹಾಗಿಲ್ಲ. ಮಾವಿನ ಹಣ್ಣು ರಾಜ ಅನ್ನಿಸ್ಕೊಂಡಿದ್ದಕ್ಕೂ ಚಲೋ ಅದು. ಇದ್ರೊಳಗೆ ನಿನಗೆ ನೋಡಲಿ, ನಾವು ನೋಡಿಲ್ಲ ಆದ್ರೆ ಓದೀವಿ. ನಿನಗೆ ಒಂದು ಡಜನ್ಗೆ 40 ರೂಪಾಯಿ 50 ರೂಪಾಯಿಲಿಂತ್ರ ಹಿಡಿದು ಒಂದೊಂದು ಡಜನ್ಗೆ ಲಕ್ಷ ಗಂಟ್ಲೇನೂ ಅದಾವೆ. ಒಂದು ಡಜನ್ಗೆ 1 ಲಕ್ಷ ರೂಪಾಯಿ, ಒಂದು ಡಜನ್ಗೆ 2 ಲಕ್ಷ ರೂಪಾಯಿ ಅಂತ ಮಾವಿನ ಹಣ್ಣು ನಮ್ಮ ಜಗತ್ತಿನಾಗ ಸಿಗ್ತಾವೆ.
ಹೌದು. ಹೌದು.
ಅವು ನಾವಂತೂ ತಿಂದಿಲ್ಲ, ಹೆಂಗಿರ್ತಾವೆ <laughs> ಗೊತ್ತಿಲ್ಲ. ಆದರೆ ಹಣ್ಣಿನೊಳಗೆ ಅಷ್ಟು ವೆರೈಟಿ ಐತಿ.
ಈಗ ಇದು ಗಿಡ ನೋಡಿರಿ, ನಿಮ್ಮ ಹಿಂದೆ ಇದ್ದಿದ್ದು ರೀ, ಬೆಳವಣಿಗೆ ರಗಡ್ ಐತ್ರಿ, ಕಾಯಿ ಆಗಿಲ್ಲ ರೀ.
ಹ್ಞೂ ಹ್ಞೂ ಹೌದು ನೋಡಿ, ಒಟ್ಟ ಕಾಯಿಲ್ಲ.
ಈ ಸತ ಹೂವು ಬಿಟ್ಟಿಲ್ಲ ರೀ.
ಈಗ ಇದು ಕೇಸರ, ಇದು ಕೇಸರ.
ಕೇಸರ್.
ಈಗ ಮಗ್ಲು ಹಚ್ಚಿವಲ್ಲ, ಇದು ಕೇಸರ, ಇದು ಕೇಸರ, ಇದು ನಾಲ್ಕು ಕಡೆ ನೋಡ್ರಿ, ಅಲ್ಲೇ ನೋಡು, ನಾನು ಒಟ್ಟು ಕಡೆನೂ ಇದು ಬಿಟ್ಟೈತಿ.
ಹೌದು.
ಇದು ಹೂವೂ ಆಗಿಲ್ಲ, ಏನೋ ಕಾಯಿ ಆಗೋದಂತೂ ಕಾಯಿ ಆಗಂಗಿಲ್ಲ, ಹೂವು ಆಗಿಲ್ಲ ಅಂದ್ರೆ.
ಬೆಳವಣಿಗೆರ. ಹ್ಞೂ.
ಇದಕ್ಕೆ ಬಂಜೆ ಗಿಡನ ಏನೋ ಅಂತಾರೆ,
ಹೌದು.
ಬಂಜೆ ಇಂಥವು ಇರ್ತಾವೆ. ಆದರೆ ಇವಕ್ಕೆ ಸಪ್ರೇಟ್ ಟ್ರೀಟ್ಮೆಂಟ್ ಮಾಡಬೇಕು, ಏನು ತೆಗ್ದ ಬಿಡ್ಬೇಕು.
ಅದು ಮುಂದಿನ ವರ್ಷ ಆಕತ್ರಿ ಅದು.
ಮತ್ತು ಹಾಂ, ಹಂಗೆ ಹಾಕಿದ್ರೆ ಚಲೋ,
ಒಂದು ವರ್ಷ ಆಗಲಿಲ್ಲ ಅಂದ್ರೆ ಮುಂದಿನ ವರ್ಷ ಆಕತ್ರಿ.
ಹಂಗೆ ಹಾಕಿದ್ರೆ ಚಲೋ, ಆಗಲಿಲ್ಲ ಅಂದ್ರೆ ವೇಸ್ಟ್ ಅಲ್ಲ.
ಅಡ್ಡಿಲ್ಲ. ಈಗ ನೋಡಕ್ಕ, ನೀವು ಭಾಳ ಬದಾಮಿ ತಾಲೂಕ್ನಾಗ ಚಲೋ ಒಕ್ಕಲ್ತನ ಮಾಡೋರು ಅದಿರಿ.
ಒಕ್ಕಲ್ತನ ಅಂದ್ರೆ ಮಾವಿನ ಹಣ್ಣು.
ಹಾಂ, ಅಲ್ಲ, ಒಕ್ಕಲ್ತನ ಮಾಡಿರಿ. ಬದಾಮಿ ತಾಲೂಕ್ನ್ಯಾಗ ಇನ್ನೊಂದು ಏನೈತೆ ಅಂತಂದ್ರೆ ಅಲ್ಲಿ ಒಣ ಬೇಸಾಯ ಜಾಸ್ತಿ, ಮತ್ತು ಇಂಥ Horticulture ಕ್ರಾಪ್ ಇಲ್ಲ ನಮ್ಮ ಕಡೆ.
ಹ್ಞೂ, ಒಣ ಬೇಸಾಯ. ಇಲ್ಲ ಇಲ್ಲ,
ಇತ್ತಿತ್ತಲಾಗಿ ಕಬ್ಬು ಬಂದೈತಿ ಅಷ್ಟೇ, ಬೇರೆ ಬೆಳೆ ಬಂದಿಲ್ಲ ನಮ್ಮಲ್ಲಿ, ಹೌದಿಲ್ಲ?
ಕಬ್ಬು ಬಂದಿಲ್ಲ. ಹ್ಞೂ
ಈಗ ನೀವು ನೋಡ್ಲಾಗಿ ಇಷ್ಟು ವರ್ಷದಾಗ ಈ Horticulture ಬೆಳೆ ನಮ್ಮ ಕಡೆ ಬೆಳೆದ್ರೂ ಬರ್ತೈತಿ.
ಹ್ಞೂ, ಈಗ ಮಾವಿನ ಗಿಡ ಇರ್ತಿದ್ವು.
ನಮ್ಗೆ ಬದುನ್ಯಾಗ ಒಂದು ಎರಡು ಗಿಡ ಇರ್ತಿದ್ವು, ಅಷ್ಟೇ ನೋಡೀವಿ ನಾವು.
ಹೌದು,
ಭಾಳ ಆದ್ರೆ ಮಾವಿನ ಟೋಪ್ ಅಂತಂತಂದ್ರೆ ಒಂದು 10-20 ಗಿಡ ಇದ್ದದ್ದು ಯಾರೋ ದೊಡ್ಡ ಸಾವ್ಕಾರದೊಬ್ಬರು ಇದ್ರದ್ದು ನೋಡ್ತಿದ್ದೀವಿ.
10-20 ಗಿಡ ಇದ್ದು ಟೋಪ್ ಅಂತಿದ್ದು.
ಈಗ ಇಷ್ಟು ದೊಡ್ಡ ಪ್ರಮಾಣದೊಳಗೆ ಮಾವಿನ Horticulture ಬೆಳೆ ಬೆಳೆದಾರ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಅಲ್ಲ, ಇದು ಅವರು ಒಳ್ಳೆ ಇಂಟ್ರೆಸ್ಟ್ ತೊಗೊಂಡು ಹಚ್ಚಿದ್ದು, ಬೆಳಿಬೇಕಂತ ಹಚ್ಚಿರ್ತಾರೆ ಯಾರಾದರೂ.
ಹ್ಞೂ
ಈಗ ಇದ್ರ ಬಗ್ಗೆ ಪ್ರಯತ್ನ ಭಾಳ ಮಾಡ್ಯಾರ ಬಿಡದ. ಇದು ಇದ್ರ ಬಗ್ಗೆ ಯಾರ್ಯಾರು ಎಕ್ಸ್ಪರ್ಟ್ ಅದಾರ, ನಮ್ಮ Horticulture ಯೂನಿವರ್ಸಿಟಿ ಯಾರನ್ನ ಕರೆಸ್ಯಾರ, ಕರೆಸಿ ಇದ್ರ ಬಗ್ಗೆ ಸಲಹೆ ತೊಗೊಂಡಾರ.
ಹ್ಞೂ ಹ್ಞೂ ಅವ್ರ ಸಲಹೆ ತೊಗೊಂಡಾರ. ಹ್ಞೂ
ಇನ್ನೂ ಅವರ ಪ್ರಯತ್ನ ತಕ್ಕ ಏನು ಬಂದಿಲ್ಲ ನಮಗನಿಸಿದ ಮಟ್ಟಿಗೆ.
ಹ್ಞೂ ಎಷ್ಟು ಕಾಯಿ ಇರ್ಬೇಕು ಒಂದು ಗಿಡಕ್ಕೆ ನಿಮ್ಮ ಅಂದಾಜು?
200 ಮಟ್ಟ ಇರ್ಬೇಕು ನಮ್ಮ ಲೆಕ್ಕ.
200.
200 ಈ ಗಿಡಕ್ಕೆ 200 ಭಾಳ ಅಲ್ಲ, ಇದು ಏನೋ ಎನಿಸಿದ್ರೆ 100 ಮ್ಯಾಗ ಇರ್ಬೋದು.
ಹ್ಞೂ
ಇದು 100 ಮ್ಯಾಗನ ಐತಿ ಬೇಕಾರೆ ಎಣಿಸ್ಬೇಕಾರೆ.
ಇರ್ಬೋದು ಅಂತೀರಿ? ಅಲ್ಲ, 200
ಈ ಹಿಂಗೆ ಗಿಡ ತಕ್ಕ
ಅಲ್ಲ ಕಾಕ ನೋಡಲಿ, 200 ಕಾಯಿ ಆಕೈತೆ ಅನ್ನೋದು ದೊಡ್ಡದು ಮಾತಲ್ಲ ನಮಗೆ.
ಸೈಜ್ ಸೈಜ್ ದೊಡ್ಡದಾವ.
ಸೈಜ್ ದೊಡ್ಡದಾಗ್ಬೇಕು. ಸೈಜ್ ದೊಡ್ಡಾದ್ರೆ ಕಿಮ್ಮತ್ತು ಜಾಸ್ತಿ, ಇಳುವರಿ ಜಾಸ್ತಿ ಬರ್ತೈತಿ, ಪಟ್ಟಿ ಜಾಸ್ತಿ ಕುಂಡಿರ್ತೈತಿ.
ಹಾಂ, ಆಮೇಲೆ ತೂಕನೂ ಪಟ್ಟಿನೂ ಜಾಸ್ತಿ, ತೂಕ ಜಾಸ್ತಿ.
ನೀ ಸಣ್ಣ ಸಣ್ಣ 200 ಬಿಟ್ಟು 300 ಆದ್ರೆ
200 ಬಿಟ್ಟು 300 ಅಲ್ಲ, ಇದು ಇನ್ನೂ ಸೈಜ್ ದೊಡ್ಡದಾಗಬೇಕಾಯ್ತು.
ಹ್ಞೂ
ಆರೇನು ಈ ಬೀಡ ಆಗೈತೋ ಮುಂದಿನ ಬೀಡ ಇದಕ್ಕೂ ದೊಡ್ಡದು ಆಗ್ಬೋದು ನಮ್ಮ ವಿಚಾರ.
ಹ್ಞೂ ಆಗ್ಬೋದು. ಯೂಸ್ವಲಿ ಎಷ್ಟು ದುಡ್ಡು ಹಾಕ್ಕವ್ರಿ?
ಇದಕ್ಕೇನ ದೊಡ್ಡವು, ಇದರ ಡಬಲ್ನೂ ಆಕೈತಿ ಡೆಫಿನೆಟ್ಲಿ ನೋಡಿವಲ್ಲ.
ಎಷ್ಟು ದುಡ್ಡು ಹಾಕ್ಕವು? ಹೌದಾ? ಒಂದೊಂದು ಪಾವು ಕಿಲೋ ಹಾಕ್ಕವನ?
ಹಾಂ, ಆರಾಮ್ ಆರಾಮ್ ಪಾವು ಕಿಲೋ, ಆರಾಮ್ ಪಾವು ಕಿಲೋ ಹಣ್ಣು ನೋಡೀವಿ ನಾವು.
ಪಾವು ಕಿಲೋ. ಹ್ಞೂ ಹ್ಞೂ ಅಡ್ಡಿಲ್ಲ.
ಈಗ ನನ್ನ ತಿಳುವಳಿಕೆ ಪ್ರಕಾರ ರಮೇಶ್ ಕಾಯಿ ಇದಕ್ಕಿಂತ ದೊಡ್ಡದೈತಿ
ನಮ್ಮಲ್ಲಿ.
ನಿಮ್ಮಲ್ಲಿದು, ಇದಕ್ಕಿಂತ ದೊಡ್ಡದೈತಿ.
ಹ್ಞೂ ಇಳುವರಿ
ಇನ್ನೂ ಕಾಯಿ ಇಷ್ಟ ಆಗಿಲ್ಲ, ಅದು ಇಷ್ಟ ಆಗಿಲ್ಲ.
ಇಷ್ಟ. ಈಗ ಆಗಕ್ಕೆ ಟೈಮ್ ಐತೋ ಏನು ಮುಗೀತಾ ಈಗ?
ಐತಿ ಸ್ಟಾರ್ಟಿಂಗ್ ಅದು.
ಅಲ್ಲ, ಈಗ ಮಾರ್ಕೆಟಿಗೆ ಬಂದೈತಿ ಈಗ.